ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಭಾಳ ಒಂದು ಸಂತೋಷದ ವಿಚಾರ. ಏನು ಸಂತೋಷದ ವಿಚಾರ ಅಂದರೆ, ದಿನಾಂಕ 7ನೇ ತಾರೀಕು ಗುರುವಾರ ದಿವಸ ಹರಿಹರದಿಂದ ಬಳ್ಳಾರಿ ಕಡೆಗೆ ಹೊರಟಿದ್ದ KSRTC bus number KA 17 F 1483, ಈ ಬಸ್ಸನ್ನು ಚಾಲನೆ ಮಾಡುತ್ತಿದ್ದ ಶ್ರೀ ರಾಮಲಿಂಗಪ್ಪನವರ ಚಲಿಸುತ್ತಿದ್ದ ಬಸ್ಸನ್ನು ಅಡ್ಡಗಟ್ಟಿ ಈ ಕೂಡ್ಲಿಗಿ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಅವರು ಏನು ಆ ಚಾಲಕನ ಮೇಲೆ ಹಲ್ಲೆ ಮಾಡಿದರು. ಚಪ್ಪಲಿ ತಗೊಂಡು ಹಲ್ಲೆ ಮಾಡಿ ಮತ್ತು ಕೆಟ್ಟ ಕೆಟ್ಟ ಪದಗಳಿಂದ, ಅವ್ಯಾಚ್ಯ ಶಬ್ದಗಳಿಂದ ಆ ಚಾಲಕನನ್ನು ನಿಂದಿಸಿ ಮತ್ತೆ ಹೊಡೆದಿದ್ರು. ಆ ಪೊಲೀಸಪ್ಪನ ಗಾಡಿ ನಂಬರು KA 35 EJ 6354, ಅವನ ಗಾಡಿ ನಂಬರು. ಏನಪ್ಪ ಅಂದರೆ, ಈ ಮಂಜುನಾಥ್ ಏನಿದನಲ್ಲ, ನಾನು ಇವ್ರನ್ನ ಕೇಳ್ಕೊಂತ ಇದ್ದೀನಿ, ಮಂಜುನಾಥ್ ಅವ್ರನ್ನ ನೋಡಿ, ಸ್ವಲ್ಪ ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ಅತಿ ಕೋಪ, ದುರಹಂಕಾರ, ಈ ಥರ ಎಲ್ಲ ಕೆಟ್ಟ ಇದು ಇರಬಾರ್ದು. ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ತಾಳ್ಮೆ ಇದ್ರೇ ಅವನ ತಲೆಯಲ್ಲಿ, ಅವನ ಮನಸ್ಸಲ್ಲಿ ಭಾಳ ಒಳ್ಳೊಳ್ಳೆ ಯೋಚನೆಗಳು ಬರ್ತವೆ. ತಾಳ್ಮೆ ಇಲ್ಲ ಅಂದರೆ ಬರೀ ನೀನಂತವೆ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತವೆ. ಅದರಿಂದ ಮಿಸ್ಟರ್ ಮಂಜುನಾಥ್ ಅವರೇ, ನೀವು ಅವತ್ತು ಒಂದು ಸೆಕೆಂಡು ತಾಳ್ಮೆ ಕಳ್ಕೊಂಡಿದ್ದಕ್ಕೆ ಇವತ್ತು ನಿಮ್ಮ ಕೆಲಸ ಹೋಯ್ತು, ಗೊತ್ತಾಯ್ತಾ? ಇಷ್ಟೇ. ನಿಮ್ಮ ಕೆಲಸ ಹೋಗೋಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನೀವೇ. ಯಾಕಂದರೆ ಇವಾಗ ಇವ್ರನ್ನ ಸೇವೆಯಿಂದ, ತಕ್ಷಣ ಸೇವೆಯಿಂದ ಇವರನ್ನ ಅಮಾನತುಗೊಳಿಸಲಾಗಿದೆ. ಇದು ಒಂದು ಈ ಒಂದು ನ್ಯಾಯ ಸಿಕ್ಕಿದೆ ನಮ್ಮ ಚಾಲಕರಿಗೆ. ಯಾಕಂದರೆ ಇಂಥ ಅಯೋಗ್ಯರಿಗೆ ಇದು ಒಂದು ಪಾಠ ಆಗಬೇಕು. ಯಾರೂ ಕೂಡ ಚಾಲಕರಾಗಿರ್ಬೋದು, ಯಾರಾಗಿರ್ಬೋದು, ಯಾರನ್ನೂ ಕೂಡ ಹೊಡೆಯೋಕೆ ಹಕ್ಕಿಲ್ಲ, ಗೊತ್ತಾಯ್ತಾ? ಮಂಜುನಾಥ್ ಅವರ ಮಾಡಿರೋ ತಪ್ಪು. ಈ ಹೆಡ್ ಕಾನ್ಸ್ಟೇಬಲ್ಲು ಇವ್ರದ್ದು ಭಾಳ ಕಥೆಗಳು ಹೇಳ್ತಾರೆ. ನಮ್ಮ ಕೆಲವರು ಸ್ನೇಹಿತರು ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿಂದ ಬಲು ಹಿಂಸೆ ಕೊಡ್ತಾರಂತ ಇವರೆಲ್ಲ. ಈ ಹೋಮ್ ಗಾರ್ಡ್ಗಳಿಗೆಲ್ಲ ಭಾರಿ ಹಿಂಸೆ ಕೊಡ್ತಾರಂತ ಇವಯ್ಯ. ಆ ರೀತಿ ಮಾಡಿ ಈ ದುರಂಕಾರನ, ಯಾರ್ಯಾರ ಮೇಲಿರೋ ಕೋಪವನ್ನು ಇವತ್ತು ಈ ಚಾಲಕನ ಮೇಲೆ ತೋರಿಸಿದ್ದಾನೆ ಈ ವಯ್ಯ. ನೋಡಿ, ಪೊಲೀಸಪ್ಪ ಚಾಲಕನನ್ನು ಹೆಂಗೆ ಹೊಡೆದಿದ್ನಂದರೆ, ಕೆಟ್ಟದಾಗಿ ಬೈದು, ತುಂಬ ಅವ್ಯಾಚ್ಯ ಶಬ್ದಗಳಿಂದ ಬೈದು, ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬೈದು, ನಮ್ಮ ಚಾಲಕ ಶ್ರೀ ರಾಮಲಿಂಗಪ್ಪ ಅವರು ಚಲಾಯಿಸ್ತಿದ್ದ ಬಸ್ಸು ಏನೋ ಒಂಚೂರು ಇದಾಗಿದೆ ಅಂದ್ಬಿಟ್ಟು ಹೋಗಿ ಈ ಅಯೋಗ್ಯ ಪೊಲೀಸ್ ಮಂಜುನಾಥ್, ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಚಪ್ಪಲಿ ತಗೊಂಡು ಹೊಡೆದಿದ್ದ. ಏನು ಹಂಗೆ ಹಿಂದು ತಾಳ್ಮೆ ಗೀಳ್ಮೆ ಏನಿಲ್ಲ, ಹಿಂದು ಮುಂದೆ ನೋಡದೆ ಏನು ದೊಡ್ಡದು ಅನ್ಕೊಂಬಿಟ್ಟು, ಏನು ಮಾಡಿದ್ರೆ ನಡೀತೈತೆ ಅಂದ್ಬಿಟ್ಟು ಹೋಗಿ ಪಾಪ ಚಾಲಕನ್ನ ಹೊಡೆದಿದ್ದೇ ಹೊಡೆದಿದ್ದು. ಈಗ ನೋಡಿ, ಅವ್ರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. 7ನೇ ತಾರೀಕು ಹೊಡೆದಿದ್ದ ಈ ವಯ್ಯ. ಏನೋ ಭಾರಿ ಏನೋ ಸತ್ತೋಗ್ಬಿಟ್ಟಿದೆ, ಕಾಲ್ಗಿಲು ಮುರಿದೋಗ್ಬಿಟ್ಟಿದೆ ಅಂತಂದು ಹೇಳಿ ಈ ಥರ ದಿನ ಪ್ರತಿದಿನ ನೋಡಿ, ಇವ್ರದ್ದು ಬರೀ ಇದೇ ಹಣೆಬರಹ ಆಗೋಯ್ತು ಇವ್ರದ್ದೆಲ್ಲ.
ಈ ಮಂಜುನಾಥ್ನನ್ನು ಅಮಾನತುಗೊಳಿಸಲಾಗಿದೆ. ಎಲ್ಲರಿಗೂ ಜಿಲ್ಲಾ ಪೊಲೀಸ್ ವಿಜಯನಗರ ಜಿಲ್ಲೆ ಹೊಸಪೇಟೆ ಜಿಲ್ಲಾಧಿಕಾರಿಗಳಿಗೆ ತುಂಬ ಧನ್ಯವಾದಗಳು. ಮತ್ತು ಮುಖ್ಯವಾಗಿ ಧನ್ಯವಾದಗಳು ಆ ವಿಡಿಯೋ ಮಾಡ್ಕೊಂಡ್ರಲ್ಲ ಹೆಣ್ಮಗಳು, ಅವ್ರಿಗೂ ಕೂಡ ತುಂಬ ತುಂಬ ಇಡೀ ಈ ಇಲಾಖೆ ಪರವಾಗಿ, ನಮ್ಮ ಚಾಲಕರ ಪರವಾಗಿ ನಾನು ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿರ್ತಕ್ಕಂಥ ಗಂಡಸರು, ಎಷ್ಟೋ ಜನ ಗಂಡಸರು, ನಾವು ಗಂಡಸರೇ ಅಲ್ಲ ಆ ಥರ ಕುಂತ್ಕೊಂಡಿದ್ರು. ಆ ಹೊಡೆಯೋದನ್ನು ಬಿಡಿಸ್ಕೊಳ್ಳೋಕ್ಕೂ ಹೋಗಲಿಲ್ಲ. ಅಂಥ ಸಮಯದಲ್ಲಿ ಆ ಹೆಣ್ಮಗಳು ಮಖ ತೋರಿಸಿಲ್ಲ. ನಿಜವಾಗ್ಲೂ ನಾವು ಅಮ್ಮ ಧೈರ್ಯ, ಆ ಧೈರ್ಯ ಮೆಚ್ಚಲೇಬೇಕು. ಯಾಕಂದ್ರೆ ಹೊಡಿಬೇಡಿ ಅಂತ ಹೇಳ್ತಾ ಇದ್ಲ ಅವಮ್ಮ. ಅವಮ್ಮನ ಬಿಟ್ಟರೆ ಯಾವೊಬ್ಬ ಅಯೋಗ್ಯನು ಬಸ್ಸಲ್ಲಿ ಕುಂತಿರ್ತಕ್ಕಂಥ ಏನು ಗಂಡಸರು ಅನ್ಸ್ಕೊಂಡರು ಯಾರೂ ಕೂಡ ಸಹಾಯ ಮಾಡಲಿಲ್ಲ. ಇವತ್ತು ಅವರಿಗೆ, ನಮ್ಮ ರಾಮಲಿಂಗಪ್ಪನವರಿಗೆ ನ್ಯಾಯ ಸಿಕ್ಕಿದೆ. ಮಂಜುನಾಥನಿಗೆ ತಕ್ಕ ನ್ಯಾಯ ಪಾಠ ಕಲಿಸಿದೆ. ಅವ್ರನ್ನ ಇನ್ಮೇಲೆ ಕೆಲಸಕ್ಕೆ ತಗೋಬಾರ್ದು. ಯಾಕಂದ್ರೆ ಈಗಲೇ ಹಿಂಗೆ ಮಾಡೋಣ ವಯ್ಯ, ಇನ್ನು ಮುಂದೆ ಇನ್ನೇನನ್ನು ಮಾಡ್ತಾನೋ. ಮನುಷ್ಯನಿಗೆ ತಾಳ್ಮೆ ಇರಬೇಕು. ಸ್ವಲ್ಪ ನೀವು ಯೋಗಾಸನ ಮಾಡಿ. ನೀನೇನು ಮಂಜುನಾಥ, ನೀನು ಹೊಡೆದಲ್ಲಪ್ಪ ಡ್ರೈವರು, ಅವ್ರು ಯಾರೂ ಕೊಲೆ ಮಾಡಿರಲಿಲ್ಲ, ಯಾರನ್ನೂ ರೇಪ್ ಮಾಡಿರಲಿಲ್ಲ, ಯಾವುದು ಕಳ್ತನ ಮಾಡಿರಲಿಲ್ಲ, ಯಾವುದು ದರೋಡೆ ಮಾಡಿರಲಿಲ್ಲ, ಯಾವುದು ಸರ್ಕಾರಿ ಜಮೀನು ಕಬಳಿಸಿರಲಿಲ್ಲ. ನೀವು ಅಂಥವ್ರನ್ನ ಹೋಗ್ಬಿಟ್ಟು ಏನೋ ಒಂದು ಸ್ವಲ್ಪ ಗಾಡಿ ಟಚ್ ಆಯ್ತು ಅಂದ್ಬಿಟ್ಟು ಹೊಡಿತೀಯಲ್ಲ ನೀನು. ಎಷ್ಟು ಜನಕ್ಕೆ ನೀನು ನ್ಯಾಯ ಕೊಡಿಸಿದ್ ಹೇಳಯ್ಯ ನೋಡೋಣ ಮಂಜುನಾಥ್. ಅನ್ಯಾಯವಾಗಿ ನಿನ್ನ ಕೆಲಸ ಕಳ್ಕೊಂಡಲ್ಲಯ್ಯ. ಇವಾಗ ನಿನ್ನ ಕೆಲಸಕ್ಕೆ ತಗೋಬಾರ್ದು ಅಂತ ನಾವು ಒತ್ತಾಯ ಮಾಡ್ತೀವಿ. ನಿನ್ನ ಕೆಲಸಕ್ಕೆ ತಗೋಬಾರ್ದು, ಯಾಕಂದ್ರೆ ನಿನ್ನಂಥ ಅಯೋಗ್ಯರು ಇರಲೇಬಾರ್ದು ಆ ಜಾಗದಲ್ಲಿ. ಅದ್ಭುತವಾದ ಪೊಲೀಸರಿದ್ದಾರೆ, ನಿಜವಾಗ್ಲೂ ಎಂತೆಂಥ ಪೊಲೀಸರಿದ್ದಾರೆ. ಇವತ್ತು ಆ ಪೊಲೀಸ್ ಇಲಾಖೆ ಇದೆಯಂದ್ರೆ ನಿಜವಾಗ್ಲೂ ಅದ್ಭುತವಾದ ಕೆಲಸ ಮಾಡೋರಿಂದನೇ ಇವತ್ತು ಆ ಪೊಲೀಸ್ ಇಲಾಖೆ ಇರೋದು. ನಿಮ್ಮಂಥ ಅಯೋಗ್ಯರಿಂದ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಯೂನಿಫಾರ್ಮ್ ಇಲ್ಲ, ಏನು ಹೆಲ್ಮೆಟ್ ಎಲ್ಲ ಹೊಡಿತೀಯ, ಚಪ್ಪಲಿಲು ಹೊಡಿತೀಯ, ನೀವು ಮನುಷ್ಯನೇ ನೀನು? ನೀನು ಯಾವ ಸೀಮೆಗಳು ಮನುಷ್ಯ ನೀನು? ನಿನಗೇನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವ? ನಿನಗೆ ಜ್ಞಾನ ಇಲ್ವ ನಿನಗೆ? ಜನಗಳು ಮುಂದೆ ಯಾವ ಥರ ನಡ್ಕೋಬೇಕು? ಅಷ್ಟು ಜನಗಳಿದ್ದಾರೆ ಬಸ್ಸಲ್ಲಿ. ಏನು ನೀನು ಪೊಲೀಸಪ್ಪ ಆಗ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಬಿಡ್ಬೋದಾ? ಈಗ ಮಾಡಪ್ಪ ನೋಡೋಣ, ಅದು ಯಾರು ಹೊಡಿತಿ, ಹೊಡಿ ಹೋಗಪ್ಪ ನೋಡೋಣ, ಹೋಗಿ ಹೊಡಿ ಹೋಗಿ. ಇವಾಗ ಕೆಲಸ ಇಲ್ಲ ನೋಡು, ಹೊಡಿ ಹೋಗಿ ಇವಾಗ ನೋಡೋಣ. ನಿನಗೆ ಅಂತ ಕೆಪಾಸಿಟಿ ಇದ್ದರೆ ಕೆಲಸ ಇಲ್ಲಪ್ಪ ಇವಾಗ ಹೊಡಿ ಹೋಗಪ್ಪ. ಇವಾಗ ಆಯ್ತು, ನಾನು ನೋಡಿತೀಯಾ ಬರಲ್ಲ, ಎಲ್ಲಿಗೆ ಬರ್ತಿ ಬಗ್ಗೆ ಹೇಳೋದು ಹೇಳ್ತೀನಿ. ಕಮೆಂಟ್ ಮಾಡಿದ್ದಕ್ಕೆ ಇದೇನಾದ್ರು ವೀಡಿಯೋ ನೋಡಿದರೆ ನೀನು ಕಮೆಂಟ್ ಮಾಡಿ, ನಾನೇ ಬರ್ತೀನಿ. ಅದು ಹೆಂಗೆ ಹೊಡಿತೀಯ ನಾನು ನೋಡೇ ಬಿಡ್ತೀನಿ ಹೊಡಿವಂತೆ. ನಿಜವಾಗ್ಲೂ ಆ ವಿಡಿಯೋ ಮಾಡ್ಕೊಂಡಿರುತ್ತ ಹೆಣ್ಮಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳಮ್ಮ ತಾಯಿ. ನಿನಗೆ ದೇವರು ಒಳ್ಳೇದು ಮಾಡಲಿ, ನಿನಗೆ ಒಳ್ಳೆ ಆರೋಗ್ಯ ಕೊಡಲಿ. ಇದೇ ಥರ ಎಲ್ಲರ ಗಲಾಟೆ ಆದರೆ ಏನೇ ಆಗಲಿ ಧೈರ್ಯವಾಗಿ ವಿಡಿಯೋ ಮಾಡ್ಕೊಳ್ಳಿ, ಯಾರು ಎದುರ ಅವಶ್ಯಕತೆ ಇಲ್ಲ. ಈ ಥರ ಏನಾರು ತೊಂದರೆ ಆಗ್ತಾಯಿದ್ರೆ, ಚಾಲಕಂದ ಏನು ತಪ್ಪಿಲ್ಲ ಅಂದರೆ ನಿಜವಾಗ್ಲೂ ಚಾಲಕನಿಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ನಿಮ್ಮನ್ನು ಸೇಫ್ಟಿಯಾಗಿ ಊರಿಗೆ ಕರ್ಕೊಂಡು ಹೋಗ್ತಾರೆ, ನಿಮ್ಮ ಊರಿಗೆ ಬಿಡ್ತಾರೆ. ಅದು ಅಂಥವ್ರಿಗೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ಇನ್ನು ನೀವೇನು ಗಂಡಸರಾಗಿ ವೇಸ್ಟ್. ನೀವು ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಿರಲ್ಲ.
ಊರಿಗೆ ಹೋಗ್ಬೇಕಂತ ಹೋಗಿರ್ತೀರಲ್ವಾ, ಹೋಗದೆ ಗಂಡಸ್ರೆ ನೀವು ವೇಸ್ಟು. ಆ ಥರ ಅಲ್ಲಿ ಅನ್ಯಾಯ ಆಗ್ತಾ ಇದೆ, ತಪ್ಪು ನಡೆದು ತಪ್ಪಿಲ್ಲೋದ್ರೂ ಹೊಡಿತಾ ಇದ್ದಾನೆ ಅಂಥವನಿಗೆ ನಾವು ಮಕ್ ಮಕ್ ಉಗಿಬೇಕನ್ನೋದು ನಿಮಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಬರಲಿಲ್ವಾ? ಅವನೇನು ಪೊಲೀಸ್ ಆಗ್ಬಿಟ್ರೆ ಏನು ಕತ್ರ ಆ ಥರ ಹೊಡಿಯೋಕ್ಕೆ ಒಂದು ಹಕ್ಕಿದೆಯಾ ಕಾನೂನಲ್ಲಿ ಹೊಡಿಯೋಕ್ಕೆ? ಯಾವನಿಗೂ ಹಕ್ಕಿಲ್ಲ ರೀ ಯಾರಿಗೂ ಹೊಡಿಯೋಕ್ಕೆ. ಆಮೇಲೆ ನಮ್ಮ ಚಾಲಕರಲ್ಲಿ ಮತ್ತೊಂದು ನನ್ನ ಮನವಿ, ಕಳಕಳಿಯ ಮನವಿ. ತುಂಬ ಜನ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಸರಿಯಾದ ಸ್ಥಳದಲ್ಲಿ ನಿಲ್ಲಿಸಲ್ಲ, ಮತ್ತು ಕೆಲವರು ಪ್ರಯಾಣಿಕರನ್ನು ಬೈತಾರೆ. ನಿಜವಾಗ್ಲೂ ತಾಳ್ಮೆ ಇರಲಿ ಎಲ್ಲ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ. ನಿಮ್ಮ ತಾಳ್ಮೆ ಎಷ್ಟು ಇರುತ್ತೋ ಅಷ್ಟು ನಿಮಗೆ ಒಳ್ಳೆಯದು. ತಾಳ್ಮೆ ಯಾರೂ ಕಳ್ಕೊಳ್ಕೋಬೇಡಿ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ, ಒಳ್ಳೆ ರೀತಿಯಲ್ಲಿ ನೀವು ಚಾಲನೆ ಮಾಡಿ ಬಸ್ಸುಗಳನ್ನು ಅಂತಂದೇಳಿ ಚಾಲಕರಲ್ಲೂ ಮತ್ತು ನಿರ್ವಾಹಕರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಸಾರ್ವಜನಿಕರ ಸೇವೆಯಲ್ಲಿದ್ದಾಗ ನಮಗೆ ಅತಿ ಹೆಚ್ಚು ತಾಳ್ಮೆ ಮುಖ್ಯ. ಆ ತಾಳ್ಮೆಯನ್ನು ನಾವು ಯಾವತ್ತೂ ಕಳ್ಕೊಳಕ್ಕೆ ಹೋಗ್ಬಾರ್ದು. ಆ ತಾಳ್ಮೆಯನ್ನು ಕಾಪಾಡ್ಕೊಳ್ಳಿ ಅಂತಂದೇಳಿ ಪ್ರತಿಯೊಬ್ಬ ಚಾಲಕರಲ್ಲಿ ಮತ್ತು ನಿರ್ವಾಹಕರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಮ್ಮ ರಾಮಲಿಂಗಪ್ಪನವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಮುಖ್ಯವಾಗಿ ಆ ವಿಡಿಯೋ ಮಾಡಿರೋ ತಾಯಿಗೆ ಕೋಟಿ ಕೋಟಿ ನಮಸ್ಕಾರಗಳು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.